ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಏನಾದರೂ ಅಡುಗೆ ಮಾಡಬೇಕು ಅಂತ ಇವತ್ತು ಯೋಚನೆ ಮಾಡ್ತಾ ಇದ್ದೆ. ಅದಕ್ಕೆ ಬೆಳಗ್ಗೆ ಅಮ್ಮ ಚಿಕನ್ ಸಾರಿಗೆ ಅಂತ ಚಿಕನ್ ತರಿಸಿದ್ರು. ಅದರಲ್ಲಿ ಒಂದಷ್ಟು ಬೋನ್ಲೆಸ್ ಪೀಸ್ಗಳನ್ನ ಸಪ್ರೇಟಾಗಿ ಎತ್ತಿಟ್ಟಿದ್ದೆ. ಅದರಲ್ಲಿ ಕೈಮಾದ ಯಾವುದಾದ್ರೂ ಒಂದು ರೆಸಿಪಿ ಮಾಡೋಣ ಅಂತ ಪ್ಲ್ಯಾನಲ್ಲಿ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಹೀಗಿವೆ ನೋಡಿ. ಒಂದು ನೂರು ಗ್ರಾಮಷ್ಟು ಬೋನ್ಲೆಸ್ ಚಿಕನ್ ಪೀಸಸ್ಗಳನ್ನ ಎತ್ತಿಟ್ಕೊಂಡಿದ್ದೀನಿ. ಒಂದೇ ಒಂದು ಮೊಟ್ಟೆ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಒಂದು ಇಂಚು ಚಕ್ಕೆ, ಒಂದೆರಡು ಲವಂಗ, ಒಂದು ಹಸಿಮೆಣಸಿನ್ಕಾಯಿ. ಬೇಕು ಅಂದ್ರೆ ಇಟ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಧನಿಯಾ ಪುಡಿ, ಒಂದಷ್ಟು ಬೆಳ್ಳುಳ್ಳಿ, ಒಂದು ಮೂರು ಕಡ್ಡಿ ಪುದೀನ, ಒಂದು ನಾಲ್ಕು ಕಡ್ಡಿ ಕೊತ್ತಂಬರಿ, ಒಂದು ಇಂಚು ಶುಂಠಿ, ಒಂದು ಇಪ್ಪತ್ತು ಕಾಳುಮೆಣಸು, ಒಂದು ಚಮಚ ತೆಂಗಿನ ತುರಿ, ಒಂದೆರಡು ಸ್ಪೂನಷ್ಟು ಕಡಲೆ ಹುಡಿ. ಇದನ್ನೆಲ್ಲ ಹಾಕೊಂಡು ರುಬ್ಕೊಂಡ್ಬರ್ಬೇಕು. ರುಬ್ಕೊಂಡು ವಾಪಸ್ ಬರ್ತೀವಿ. ಈಗ ಕಡಲೆ ಹುಡಿ ಒಂದು ಬಿಟ್ಟು ಮಿಕ್ಕಿದ್ದೆಲ್ಲ ಪದಾರ್ಥಗಳನ್ನು ಹಾಕಿ ಈ ಥರ ಒಂದು ಪೇಸ್ಟ್ ಥರ ರೆಡಿ ಮಾಡ್ಕೊಂಡಿದ್ದೀವಿ. ಚಿಕನ್ ಕೂಡ ಹಾಕಿ ರುಬ್ಕೊಂಡಿದ್ದೀವಿ. ಈ ರುಬ್ಬುವಾಗ ನೀರು ಹಾಕೊಳ್ಳೋ ಅಗತ್ಯ ಇಲ್ಲ. ನೆಕ್ಸ್ಟು ಕಡಲೆ ಹುಡಿ ಹಾಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ರುಬ್ಬಿರೋ ಮಸಾಲೆಗೆ ಕಡಲೆ ಹುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆಗಳು ಮಾಡಿಟ್ಕೊಂಡಿದ್ದೀವಿ. ಎಲ್ಲ ಪದಾರ್ಥಗಳನ್ನು ಹೇಳಿದೆ, ಇಂಪಾರ್ಟೆಂಟಾಗಿ ಹಾಕಬೇಕಾಗಿರೋ ಒಂದು ಇಂಗ್ರೀಡಿಯೆಂಟ್ನ ಹೇಳಲಿಲ್ಲ. ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಥರ ಉಂಡೆಗಳು ಮಾಡಿಕೊಂಡು ನೆಕ್ಸ್ಟು ಇದನ್ನು ಶ್ಯಾಡೋ ಶಾಲೋ ಫ್ರೈ ಮಾಡೋಕ್ಕೆ ರೆಡಿ ಮಾಡ್ಕೊಬೇಕು. ಶಾಲೋ ಫ್ರೈ ಅಂತ ಹೇಳೋಕ್ಕೋಗಿ ಶ್ಯಾಡೋ ಅಂತ ಬಂದ್ಬಿಡ್ತು, ಗ್ರಾಮೆಟಿಕಲ್ ಮಿಸ್ಟೇಕ್ ಆಗೋಯ್ತು, ಅದಕ್ಕೆ ಸಾರಿ. ಈಗ ಒಂದು ಪ್ಯಾನ್ಗೆ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ಕೊಂಡು ಕಾಯಕ್ಕೆ ರೆಡಿ ಇಟ್ಕೊಂಡಿದ್ದೀವಿ. ಇದು ಕಾದ ಕೂಡಲೇ ಆ ಉಂಡೆಗಳನ್ನ ತಟ್ಟಿ ಇದರಲ್ಲಿ ಹಾಕಿ ಒಂದು ಶಾಲೋ ಫ್ರೈ ಮಾಡಬೇಕು ಅಷ್ಟೇ. ಮಾಡ್ಕೊಂಡಿರೋ ಉಂಡೆಗಳನ್ನ ಈ ಥರ ವಡೆಗಳ ವಡೆ ಥರ ಚೆನ್ನಾಗಿ ತಟ್ಟಿ ಕಾದಿರೋ ಪ್ಯಾನ್ಗೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಕುಕ್ ಮಾಡ್ಕೊಬೇಕು. ಕುಕ್ ಆದಮೇಲೆ ನೋಡೋಣ. ಅಡುಗೆ ಅಂತ ಬಂದಾಗ ನನ್ನ ನಂಬಿಕೆ ಏನು ಅಂದರೆ, ಸುಮ್ಮನೆ ಅಡುಗೆ ಮಾಡಿದ್ವಾ ತಿಂದ್ವಾ ಅನ್ನೋ ಬದಲು ಅಡುಗೆ ಮಾಡೋ ಪ್ರೋಸೆಸ್ನ ಎಂಜಾಯ್ ಮಾಡಿ, ಅದು ಬೇಯಬೇಕಾದ್ರೆ ಅದರಿಂದ ಬರೋ ಪರಿಮಳನ ಎಂಜಾಯ್ ಮಾಡಿ, ಕೊನೆಗೆ ಅಡುಗೆ ಎಲ್ಲ ಆದಮೇಲೆ ಎಂಜಾಯ್ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದೆ ನೋಡಿ. ನಮ್ಮ ಫೈನಲ್ ಪ್ರಾಡಕ್ಟ್ ರೆಡಿ ಇದೆ. ಇದಕ್ಕೆ ನಾನು ಇಟ್ಟಿರೋ ಹೆಸರು ಚಿಕನ್ ಕೈಮಾ ತವಾ ಶಾಲೋ ಫ್ರೈ ಅಂತ ಇಟ್ಟಿದ್ದೀನಿ. ತುಂಬ ಉದ್ದ ಆಯಿತು ಹೆಸರು. ನಿಮ್ಗೆ ಯಾವ್ದಾದ್ರು ಬೇರೆ ಹೆಸರು ಸಜೆಷನ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. ಬಾಯ್.